ಇವತ್ತು ನೋವಾಗಿದೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದ ಅಡಿಯಲ್ಲೇ ಜವಾಬ್ದಾರಿಯುತ ಸ್ಥಾನ ಅಲಂಕರಿಸಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಆರ್ ಅಂಬೇಡ್ಕರ್ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಇದು ಕೇವಲ ಅಂಬೇಡ್ಕರ್ ಅವರಿಗೆ ಅವಮಾನವಲ್ಲ, ಇಡೀ ದೇಶಕ್ಕೆ ಅವಮಾನಕರ ವಿಷಯವಾಗಿದ್ದು ಕೂಡಲೇ ನಿಮ್ಮ ಮಾತುಗಳನ್ನು ಹಿಂಪಡೆಯಿರಿ, ಇಲ್ಲವೆಂದರೆ ರಾಜೀನಾಮೆ ನೀಡಿ ಎಂದು ಕೋನಪಲ್ಲಿ ಕೋದಂಡಪ್ಪ ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕೋನಪಲ್ಲಿ ಕೋದಂಡಪ್ಪ, ನಾರಾಯಣಪ್ಪ, ಮಂಜಣ್ಣ, ರಾಮಾಂಜಿ, ಗೊಲ್ಲಪ್ಪ, ಮೂರ್ತಿ, ಶ್ರೀನಿವಾಸ್ ಹಾಜರಿದ್ದರು. ವರದಿ ಸಲ್ಮಾನ್ ಪಾಷಾ, Nandi TV, ಶಿಡ್ಲಘಟ್ಟ.
ಮಾಡ್ತಾ ಇಲ್ಲ, ಇದ್ರ ಹಿಂದೆ ಬಹಳ ಇತಿಹಾಸ ಐತೆ, ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಅಮಿತ್ ಶಾ ಮಾತಾಡಿರೋದು ನಮ್ಮ ಎಲ್ರಿಗೂ ಇವತ್ತು ನೋವಾಗಿದೆ. ಅಂಬೇಡ್ಕರ್ ಅನುಯಾಯಿಗಳು ಏನಿದ್ದಾರೆ, ಅಂಬೇಡ್ಕರ್ ಅನುಯಾಯಿಗಳಿಗೂ ನೋವಾಗಿದೆ. ಇವತ್ತು ಕಾನ್ಸ್ಟಿಟ್ಯೂಷನ್ಗೆ ಅವಮಾನ ಮಾಡಿದ್ದಾರೆ, ತಕ್ಷಣ ಅವ್ನು ರಾಜೀನಾಮೆ ಕೊಡಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ 20 ವರ್ಷ ಹಿಂದೆ ಕೋರ್ಟ್ ಅಲ್ಲಿ ಅವನು ಗಡೀಪಾರು ಮಾಡಿದ್ರು. ಅಂತವನು ಬಂದು ಇವತ್ತು ಈ ಸರ್ಕಾರದಲ್ಲಿ ಹೋಮ್ ಮಿನಿಸ್ಟರ್ ಆಗಿ ದೇಶ ಆಳ್ತಾ ಇದ್ದಾನೆ. ಇದೆಲ್ಲ ನಾವು ಅವಮಾನ ಪಡಬೇಕಾಗಿದೆ. ಅದನ್ನ ಇವನ್ನೆಲ್ಲ ನಾವು ತೀವ್ರವಾಗಿ ಖಂಡಿಸೋಣ ಅಂತ ಹೇಳಿ ಇಲ್ಲಿಗೆ ಏನು ಇವತ್ತು ಈ
ಅಂಬೇಡ್ಕರ್ ಅವರ ಕಾರಣ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಪಾರ್ಲಿಮೆಂಟ್ ಸದಸ್ಯನಾಗಿ, ಮಿನಿಸ್ಟರ್ ಆಗಿ, ಗೃಹ ಮಂತ್ರಿಯಾಗಿ ಇವತ್ತು ಅಧಿಕಾರದಲ್ಲಿ ಇದಾನಂತಂದ್ರೆ, ಹೋಮ್ ಮಿನಿಸ್ಟರ್ ಆಗಿದೆ ಅಂತಂದ್ರೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದಲು ದೇವರು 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 ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತೆ. ಅಂಬೇಡ್ಕರ್ ಆಗಿ ಇರೋದಕ್ಕೇನೆ ಇವತ್ತು ಮಿನಿಸ್ಟರ್ ಆಗಿದೆ. ಇಡೀ ದಲಿತರು ಒಂದಾದ್ರೆ ವಿಧಾನಸೌಧ ನಡುಗುತ್ತೆ, ಪಾರ್ಲಿಮೆಂಟ್ ನಡುಗುತ್ತೆ. ನಮ್ಮ ಶಕ್ತಿ ನಿಮ್ಗೆ ಗೊತ್ತಿಲ್ಲ. ಇಡೀ ದೇಶದ ಜನರು, ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಒಗ್ಗಟ್ಟಾದ್ರೆ ಅದು ಏನ್ ಮನೆಯಲ್ಲಿ ಮಾತಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ಮಾತ್ರ BJP and NDA partners. ಇದು not only Amit Shah ಹೇಳಿರ್ತಕ್ಕಂಥದ್ದಲ್ಲ, BJP ಮತ್ತು ಅಮಿತ್ ಶಾ ವಿತ್ NDA partners ಹೇಳಿರ್ತಕ್ಕಂಥ ಮಾತಿದು. NDAಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಅಂಗಸಂಸ್ಥೆ, ಅಂಗ ಪಕ್ಷಗಳು, ಅವ್ರ ಕೈಯಲ್ಲಿ ಹೇಳಿರ್ತಕ್ಕಂಥ ಮಾತು. ಆಗ್ಲೇ ಹೇಳ್ತಾ ಇದ್ರು ಅಣ್ಣ ಅವರು, ಇದು not only ಏನು ಅಮಿತ್ ಶಾ ಎಲ್ಲ ಹೇಳಿರೋದು, ಅಮಿತ್ ಶಾ ಹೇಳಿದಾರೆ ಅಂತಂದ್ರೆ ಇಡೀ ದೇಶ ಹೇಳ್ದಂಗೆ ಅಂತ ಇಡೀ ದೇಶ ಹೇಳ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ.
ಆತ್ಮೀಯ ಬಂಧುಗಳೇ, ಇವತ್ತು ಏನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಅವರ ಸಂಪುಟದಲ್ಲಿ ಡಿಸೆಂಬರ್ 18ನೇ ತಾರೀಕು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಶ್ವರತ್ನ, ಇಡೀ ಪ್ರಪಂಚದ ಅತ್ಯಂತ ಬುದ್ಧಿಶಾಲಿ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಏನು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿದ್ರೆ ನೀವು ನಿಮ್ಮ ಅವ್ರ ಹೆಸರು ಹೇಳೋ ಬದಲು ನಿಮ್ಮ ಮನೆ ದೇವರ ಹೆಸರು ಹೇಳಿದ್ರೆ ನಿಮಗೆ 7 ಜನ್ಮ ಪುಣ್ಯ ಬರುತ್ತೆ ಅಂತೇಳಿ ಕೇವಲವಾಗಿ ಮಾತಾಡ್ತಾರೆ. ಅದೇ ರೀತಿ ನಾವು ಕೂಡ ದಲಿತರು ಏನು ಇಡೀ 80 ಕೋಟಿ ಜನ ನಾವು ಇವತ್ತು ಭಾರತ ದೇಶದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು, SC STಗಳು ನಾವಿದ್ದೀವಿ. ನಮ್ಮ ಓಟು ಅವ್ರಿಗೆ ಬೇಕಾಗಿದೆ. ನಮ್ಮ ಓಟು ಅವರು ತಾಕತ್ತು ದಮ್ಮಿದ್ರೆ ನಮ್ಮ ಓಟನ್ನು ಅವರು ತಿರಸ್ಕಾರ ಮಾಡಲಿ. ಇವತ್ತು ಅವರ ವಿರುದ್ಧವಾಗಿ ನಾವು ಅಮಿತ್ ಶಾ ಅವರ ವಿರುದ್ಧವಾಗಿ ಇವತ್ತು ನಮ್ಮ ದಿಬ್ಬೂರಹಳ್ಳಿ ಕ್ರಾಸಲ್ಲಿ ಇವತ್ತು ನಮ್ಮ ಕೂಲಿ ಕಾರ್ಮಿಕರು ಮತ್ತು ದಲಿತ ಮುಖಂಡರು ನಾವೆಲ್ಲ ಸೇರಿ ಒಕ್ಕಲೂರಿನಿಂದ ನಾವೆಲ್ಲ ಸೇರಿ ಇವತ್ತು ಅವರನ್ನ ಸಂಪುಟದಿಂದ ಕೈ ಬಿಡಬೇಕು. ಮತ್ತು ಇಷ್ಟು ದಿವಸ ಆದ್ರೂ ಅಮಿತ್ ಶಾ ವಿರುದ್ಧವಾಗಿ ನಾವು ಈ ಭಾರತ, ಅಖಂಡ ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆದ್ರೂ ಸಹ ಇವತ್ತುವರೆಗೂ ಅವರು ಕ್ಷಮೆಯನ್ನು ಕೋರಲಿಲ್ಲ. ಇದೇ ರೀತಿಯಾಗಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ದಲಿತರ ಓಟನ್ನು ಅವರಿಗೆ ನಾವು ತಿರಸ್ಕರಿಸ್ತೀವಿ ಅಂತ ಹೇಳ್ತಾ ಇವತ್ತು ನಮ್ಮ ದಿಬ್ಬೂರಹಳ್ಳಿ ಸರ್ಕಲ್ನಲ್ಲಿ ನಮ್ಮ ಈ ಎಲ್ಲ ದಲಿತ ಒಕ್ಕೂಟ ವತಿಯಿಂದ ನಾವು ಇವತ್ತು ಬಹಿಷ್ಕಾರವನ್ನು ಮಾಡಿದ್ದೀವಿ. ಅದೇ ರೀತಿಯ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಿದರೆ ಅವ್ರಿಗೆ ತಕ್ಕ ಶಾಸ್ತಿಯನ್ನು ಕಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿ ಮುಖಾಂತರ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ.
ಮನವಿಯನ್ನು ಸ್ವೀಕಾರ ಮಾಡುತ್ತಿರುವಂತಹ ದಂಡಾಧಿಕಾರಿಗಳು ಹಾಗೂ ವಿನೋದ್ ಮೇಡಮ್ ಅವರಿಗೆ.
ಸುನು, ಒಂದು ನಿಮಿಷ.